ನಮಸ್ತೆ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಎಕ್ಸಾಮ್ ಆಗೋಗಿ ತುಂಬಾ ದಿವಸ ಆದ್ರೂ ಪೇಪರ್ ಕರೆಕ್ಷನ್ ಆಗಿರ್ಲಿಲ್ಲ. ಅದು ಬೇರೆ ಹಾಫ್ ಇಯರ್ಲಿ ಎಕ್ಸಾಮ್ ಆಗಿರೋದ್ರಿಂದ ತುಂಬಾನೇ ಕರೆಕ್ಷನ್ ಮಾಡೋದಿತ್ತು. ಏಯ್ಟಿ ಮಾರ್ಕ್ಸ್ ಪೇಪರು, ಒಂದೊಂದು ಪೇಪರು ಏಯ್ಟಿ ಮಾರ್ಕ್ಸ್ ಅಂದ್ರೆ ನಾನು ಐದು ಟೋಟಲ್ ಐದು ಕ್ಲಾಸ್ ಕರೆಕ್ಷನ್ ಮಾಡೋದಿತ್ತು. ಪೇಪರ್ ಎಲ್ಲ ಬೇಗ ಕರೆಕ್ಷನ್ ಮಾಡಿ ಮುಗಿಸ್ಲೇಬೇಕಾಗಿತ್ತು, ಅನಿವಾರ್ಯ. ಯಾಕಂದ್ರೆ ನಾನು ಬೇರೆ ಊರಿಗೆ ಹೋಗೋ ತಯಾರಿಯಲ್ಲಿ ಇದ್ನಲ್ಲ, ಹಾಗಾಗಿ. ನಾವು ಊರಿಗೆ ಹೋಗೋಕ್ ಮುಂಚೆನೆ ದೀಪಾವಳಿ ಶುರುವಾಗೋಗಿತ್ತು. ಅಂದ್ರೆ ಇಪ್ಪತ್ತೊಂದನೇ ತಾರೀಕು ನಾವ್ ಇಲ್ಲೇ ಇದ್ವಿ. ಮೋರ್ಬಿಯಲ್ಲಿ ಏನೋ ಕೆಲಸ ಇತ್ತು ಅಂತ ಮೋರ್ಬಿಗೆ ಹೊರಟಿದ್ವಿ. ದೀಪಾವಳಿ ಹಬ್ಬ ಇರೋದ್ರಿಂದ ತುಂಬಾ ಚೆನ್ನಾಗಿ ರೋಡೆಲ್ಲ ಅಲಂಕಾರ ಮಾಡಿದ್ರು. ಊರ್ಗ್ ಹೋಗೋ ಖುಷಿ ಒಂದ್ ಕಡೆ ಆದ್ರೆ ಪೇಪರ್ ಕರೆಕ್ಷನ್ ಮಾಡೋ ಟೆನ್ಷನ್ ಇನ್ನೊಂದ್ ಕಡೆ. ಪೇಪರ್ ಎಲ್ಲ ಕರೆಕ್ಷನ್ ಮಾಡ್ಬಿಟ್ರೆ ನಾನು ಟೆನ್ಷನ್ ಫ್ರೀ. ಹಾಗಾಗಿ ಹಗಲು ರಾತ್ರಿ ಬಿಡ್ದಂಗೆ ಪೇಪರ್ ಕರೆಕ್ಷನ್ ಮಾಡ್ತಾ ಇದ್ದೀನಿ. ಮನೆ ಕೆಲ್ಸದ ಜೊತೆ ಪೇಪರ್ ಕರೆಕ್ಷನ್ ನೋಡ್ಕೊಂಡು, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು, ಅದು ಅಲ್ದಿರ ಈ ಸಲ ಹೋಗ್ತಾ ಇರೋದು ಟ್ರೈನ್ ಅಲ್ಲಿ. ಹಾಗಾಗಿ ಟ್ರೈನಿಗೆ ಬೇಕಾಗಿರೋ ಫುಡ್ ಪ್ರಿಪೇರ್ ಮಾಡ್ಬೇಕಾಗುತ್ತೆ. ನಾನು ಟ್ರೈನ್ ಫುಡ್ಡೇ ತಿನ್ಕೊಂಡು ಹೋಗೋಣ ಅಂದ್ರೆ ನಮ್ಗದು ಒಗ್ಗೋದಿಲ್ಲ. ಅದ್ರಲ್ಲೂ ನಮ್ಮ ಯಜಮಾನ್ರಾದ್ರೆ ತಿನ್ನೋದೇ ಇಲ್ಲ, ಬೇಕಾದ್ರೆ ಎರಡು ದಿವಸ ಉಪವಾಸನೆ ಬಂದ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಚಪಾತಿ, ತೇಪ್ಲ ಆ ತರದ್ ಮಾಡ್ಕೊಂಡು ಅದ್ರ ಜೊತೆಗೆ ಒಂಚೂರು ಗೊಜ್ಜು ಕೂಡ ಮಾಡೋದಿತ್ತು. ಅದೆಲ್ಲ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೊರಡೋದಕ್ಕೆ ತಯಾರಿ ನಡೆಸ್ತಾ ಇದ್ವಿ. ಊರ್ಗ್ ಹೋಗೋದು ಒಂದೇ ಖುಷಿ ಆದ್ರೆ ಊರ್ಗ್ ಹೋದ್ಮೇಲೆ ಬೇರೆ ತರಾನೇ ಖುಷಿ ಆಗುತ್ತೆ. ಆದ್ರೆ ಖುಷಿ ಅನ್ನೋದಕ್ಕಿಂತ ಅಲ್ಲಿಂದ ಬರ್ಬೇಕಾದ್ರೆ ಬೇಜಾರು ಕೂಡ ಆಗುತ್ತೆ. ಅಲ್ಲಿ ಯಾವ ನೆಂಟ್ರ ಮನೆಗ್ ಹೋಗೋದು ಬಿಡೋದು ಗೊತ್ತಿಲ್ಲ. ಈ ಸಲ ಯಾವ್ದು ನೆಂಟ್ರ ಮನೆಗ್ ಹೋಗೋದು ಬೇಡ ಅಂತ ಡಿಸೈಡ್ ಆಗಿದ್ವಿ. ಯಾಕಂದ್ರೆ ಬೇರೆ ಬೇರೆ ಪ್ಲಾನ್ಸ್ ಎಲ್ಲ ಇದೆ, ದೇವಸ್ಥಾನಗಳ ಪ್ಲಾನ್ಸ್ ಇದೆ, ಮತ್ತೆ ಹರಕೆ ಹೊತ್ಕೊಂಡಿರೋದೆಲ್ಲ ತೀರ್ಸೋದು ಬೇರೆ ಇದೆ. ಹಾಗಾಗಿ ಮನೆ ದೇವ್ರಿಗೂ ಹೋಗ್ಬೇಕಾಗಿದೆ. ತುಂಬಾ ತುಂಬಾ ಕೆಲ್ಸಗಳು ಅನ್ಕೊಂಡ್ ಹೋಗ್ತಾ ಇದೀವಿ. ಯಾವ್ಯಾವ್ದಾಗುತ್ತೋ ಯಾವ್ಯಾವ್ದಾಗಲ್ಲೋ ಊರಲ್ಲಿ ಗೊತ್ತಿಲ್ಲ. ಹೋಗೋದು ಟ್ರೈನಲ್ಲಿ, ಬರೋದು ಟ್ರೈನಲ್ಲಿ ಈ ಸಲ. ಆ ಮಧ್ಯದಲ್ಲಿ ಸಿಗೋದು ನಮ್ಗೆ ಮ್ಯಾಕ್ಸಿಮಮ್ ಒಂದು ಎಂಟರಿಂದ ಒಂಬತ್ತು ದಿವಸ ಸಿಗುತ್ತಷ್ಟೇ. ಎಂಟರಿಂದ ಒಂಬತ್ತು ದಿವಸದಲ್ಲಿ ಏನೇನ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಪ್ಲಾನ್ ಅಂತೂ ಮಾಡಿಟ್ಟಿದೀವಿ. ನನ್ ಪ್ಲಾನ್ ಈ ತರ ಇದ್ರೆ ಆ ಪ್ರೀತಮ್ ಪ್ಲಾನ್ ಬೇರೆ ತರಾನೇ ಇದೆ. ಯಾಕಂದ್ರೆ ಅವನು ನಮ್ ಸೋದರತ್ತೆ ಮನೇಲಿ ಇರೋದಕ್ಕೆ ತುಂಬಾನೇ ಇಷ್ಟಪಡ್ತಾನೆ, ಮತ್ತೆ ನಮ್ ಚಿಕ್ಕಮ್ಮನ ಮನೇಲಿ ಇರೋದಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ ಅಮ್ಮ ನಾನು ಅಲ್ಲೊಂದ್ ದಿವ್ಸ, ನಾನು ಇಲ್ಲೊಂದ್ ದಿವ್ಸ ಅಂತ ಆಲ್ರೆಡಿ ಹೇಳಿಟ್ಟಿದ್ದಾನೆ. ಗೊತ್ತಿಲ್ಲ ಅವನ ಆಸೆ ನೆರವೇರುತ್ತೋ ಇಲ್ಲೋ ಅದಂತೂ ಗೊತ್ತಿಲ್ಲ. ನಾವು ನಾವ್ ಮಾಡಿರೋ ಪ್ಲಾನ್ ಪ್ರಕಾರ ನಾವ್ ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಲೇಬೇಕಾಗಿದೆ. ನೋಡೋಣ, ಪ್ರೀತಮ್ ಆಸೆ ಈಡೇರಿಸ್ತೀವೋ ಇಲ್ಲೋ ಆಮೇಲೆ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಹಬ್ಬ ಇಲ್ಲೇ ಮಾಡ್ಬೇಕಾಗಿದೆ, ಯಾಕಂದ್ರೆ ನಾವು ಹಬ್ಬದ ದಿವ್ಸ ಇಲ್ಲೇ ಇರ್ತೀವಿ. ಕಜ್ಜಾಯ ಆ ಥರ ಎಲ್ಲ ಏನು ಮಾಡೋದಿಲ್ಲ. ನಾರ್ಮಲ್ ಪೂಜೆ ಮಾಡಿ ಏನಾದ್ರು ಒಂದ್ ಸ್ವೀಟ್ ಮಾಡ್ತೀನಿ ಅಷ್ಟೇ. ಇನ್ನ ನಾರ್ಮಲ್ ಇದ್ದಿದ್ದೇ ಈ ಗುಜರಾತಿ ಸ್ಟೈಲ್ ಅಲ್ಲಿ ರಂಗೋಲಿ ಹಾಕೋದು, ಡಿಸೈನ್ ಬಿಡ್ಸೋದು, ಆ, ದೀಪಗಳೆಲ್ಲ ನಮ್ ಕಡೆನೂ ಹಚ್ತೀವಿ, ಇಲ್ಲೂ ಹಚ್ತಾರೆ. ಆ, ಇಲ್ಲಿ ದೀಪಾವಳಿ ಅಂತಂದ್ರೆ ಇವರಿಗೆ ಹೊಸ ವರ್ಷ ಅಲ್ವಾ, ಹಾಗಾಗಿ ತುಂಬಾನೇ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ ಇವರು. ಹೊಸ ಹೊಸ ವರ್ಷ ಆಗಿರೋದ್ರಿಂದ ಹೊಸ ಬಟ್ಟೆಗಳು ತಗೊಂಡು ಅವರು ಪ್ರತಿಯೊಂದು ಮನೆಗೂ ಹೋಗಿ ವಿಶ್ ಮಾಡಿ ಬರ್ತಾರೆ. ನಮ್ಮನೆಗೂ ಬರ್ತಾರೆ, ಹಬ್ಬದ ದಿವಸ ಬಂದು ವಿಶ್ ಮಾಡಿ ಹೋಗ್ತಾರೆ, ಹ್ಯಾಪಿ ನ್ಯೂ ಇಯರ್ ಅಂತ. ಇವ್ರಿಗೆಲ್ಲ ಹ್ಯಾಪಿ ನ್ಯೂ ಇಯರ್, ನಮ್ಗೆ ಯುಗಾದಿ ಹಬ್ಬ ಇದ್ದಂಗೆ. ನಾವ್ ಹೋಗ್ತಾ ಇರೋ ಸ್ಟ್ರೀಟು ಇದು ಫುಡ್ ಸ್ಟ್ರೀಟ್ ಅಂತ. ಆಕ್ಚುಲಿ ಇದು ಮಚ್ಚು ಡ್ಯಾಮ್. ಈ ಬ್ರಿಡ್ಜ್ ಮೇಲೆ ಫುಡ್ ಸೆಲ್ ಮಾಡ್ತಾರೆ ಅಂತಂದ್ರೆ ಪಾನಿಪುರಿ, ಏನೇನ್ ಬೇಕೋ ಅದೆಲ್ಲ ಸಿಗುತ್ತೆ. ಗೋಲಾ ಅಂತೆ, ಐಸ್ ಕ್ರೀಮ್ಸ್ ಪ್ರತಿಯೊಂದು ಸಿಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಜೂಲ್ತಾ ಫುಲ್ ಕನೆಕ್ಟ್ ಆಗುತ್ತೆ. ಆ ಕಡೆ ಒಂದು ಮಹಲ್ ಇರುತ್ತೆ. ಮಹಲಿಂದ ಈ ಒಂದು ಈ ಕಡೆ ಒಂದು ಮಹಲ್ ಇರುತ್ತೆ. ಎರಡು ಮಹಲ್ಗೆ ಜೂಲ್ತಾ ಫುಲ್ ಕನೆಕ್ಟ್ ಆಗಿರುತ್ತೆ. ಅದು ಬಿದ್ದೋಯ್ತು ಆಕ್ಚುಲಿ ಹೇಳ್ಬೇಕಂದ್ರೆ last four years back, I think four years back ಏನೋ. ನಾವು ನಾನು ಆವತ್ತಿನ ದಿವ್ಸನೇ ಅದ್ರಲ್ಲಿ ಹೋಗ್ಬೇಕು ಅಂತ ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ. ಅದೃಷ್ಟವಶಾತ್ ನಾನು ಬದುಕೋದಿತ್ತೇನೋ, ಇನ್ನ ಬದುಕಿ ಬಾಳಿ ಏನೋ ಮಾಡೋದ್ ಸಾಧನೆ ಮಾಡೋದೈತೆ ಅನ್ಸುತ್ತೆ. ಹಾಗಾಗಿ ಅದು ಅಲ್ಲಿಗೆ ಹೋಗ್ಲಿಲ್ಲ ನಾವು. ಅಲ್ಲಿ ಬಿದ್ದು ಸುಮಾರು ಮುನ್ನೂರಿಂದ ನಾನೂರು ಜನ ತೀರ್ಕೊಂಡ್ರು. ನನ್ನ ಪ್ರಕಾರ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಕೆಳಗಡೆ ಫುಲ್ಲು ರಚ್ಚು, ರಚ್ಚು ಅಂತಂದ್ರೆ ನದಿ ಅದು. ಆ ನದಿಯಲ್ಲೆಲ್ಲ ವೇಸ್ಟೇಜ್ ಬಿಟ್ಟು ಬಿಟ್ಟು ಫುಲ್ಲು ಮಣ್ಣು ಬುರ್ದೆ ಆಗ್ಬಿಟ್ಟು ಜಾಸ್ತಿ ಒಳಕ್ಕನ ಜನ ಹೋಗಿ ಸೇರ್ಕೊಂಡ್ಬಿಟ್ಟಿದ್ರು ಅದ್ರೊಳಕ್ಕೆ ಬಿಡಿ. ತೆಗ್ಯಕ್ಕೆ ಆಗ್ತಾ ಇರ್ಲಿಲ್ಲ. ತುಂಬಾನೇ ಕಷ್ಟದಿಂದ ತೆಗೆದ್ರು. ಎಷ್ಟು ಮೂರ್ನಾಲ್ಕು ದಿವಸ ರೆಸ್ಕ್ಯೂ ಮಾಡಿದ್ರು. ನಾಲ್ಕು ದಿವಸ ಆದ್ಮೇಲೂ ಶವಗಳು ಹೊರಗಡೆ ತೆಗಿತಾನೇ ಇದ್ರು. ಬೇಕಾದ್ರೆ ನೀವು ಯಾವ್ದಾದ್ರು ನ್ಯೂಸ್ ಅಲ್ಲಿ ಕೇಳಿರ್ಬೋದು, ಜೂಲ್ತಾ ಫುಲ್ ಕಟ್ಟಾಗಿ ಬಿದ್ದೋಗಿದ್ದು ಗುಜರಾತ್ ಮೋರ್ಬಿ ಅಂತ. ಇಲ್ಲಿ ಬಂದ್ರೆ ಅದೆಲ್ಲ ನೆನಪಾಗುತ್ತೆ, ತುಂಬಾನೇ ದುಃಖ ಆಗುತ್ತೆ ಕೂಡ. ಪಾಪ ಏನೇನ್ ಆಸೆಗಳಿಟ್ಕೊಂಡು, ಏನೇನ್ ಕನ್ಸುಗಳಿಟ್ಕೊಂಡು ಅಲ್ಲಿಗೆ ಬಂದಿರ್ತಾರೆ. ಅಂದ್ರೆ ಈ ಹೊರಗಡೆಯಿಂದ ಬಂದಿರೋರು ಕೂಡ ಸತ್ತೋಗಿದ್ದಾರೆ, ಇದೇ ಊರ್ನವರು ಸತ್ತೋಗಿದ್ದಾರೆ. ಮತ್ತೆ ಟ್ರಿಪ್ಗಂತ ಬರ್ತಾರೆ. ನಾನ್ ನಿಮ್ಗೊಂದು ಮಹಲ್ ತೋರ್ಸಿದ್ನಲ್ಲ, ಆ ಮಹಲ್ ನೋಡೋದಕ್ಕಂತಾನೆ ಬರ್ತಾರೆ. ಅದು ಆಕ್ಚುಲಿ ಮಹಲ್ ಅಲ್ಲ, ಮಣಿ ಮಂದಿರ್ ಅಂತೆ. ಅದ್ರಲ್ಲಿ ದೇವಿನ ಪೂಜೆ ಮಾಡ್ತಾರೆ ಅಂತ ಹೇಳ್ತಾ ಇದ್ರು, ಮಾಡ್ತಾ ಇದ್ರಂತೆ. ಇವಾಗ ಮಾಡ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ. ಅದೆಲ್ಲ ಕ್ಲೋಸ್ ಆಗಿದೆ, ಫುಲ್ ಧೂಳ್ ತುಂಬಿಕೊಂಡಿದೆ. ನಾನು ಯಾವತ್ತೂ ಹೋಗಿಲ್ಲ. ಇಲ್ಲಿ ರಾಣಿ ಲಂಡನ್ ಅಲ್ಲಿ ಇರ್ತಾಳೆ. ರಾಣಿ ಅಂದ್ರೆ ಈ ಮೆಹಲಿನ ರಾಣಿ ಲಂಡನ್ ಅಲ್ಲಿ ಈಗ್ಲೂ ಇದ್ದಾಳೆ. ಒಂದು ವರ್ಷಕ್ಕೆ ಎರಡು ವರ್ಷಕ್ಕೊಂದ್ಸಲ ಬಂದು ಹೋಗ್ತಾ ಇರ್ತಾರಂತೆ. ಅವಾಗ ಏನಾದ್ರು ಮೆಹಲ್ ಕ್ಲೀನ್ ಮಾಡಿಸ್ತಾರೇನೋ, ಅದು ಗೊತ್ತಿಲ್ಲ ನನ್ಗೆ. ನಾವ್ ಹೋಗ್ತಾ ಇರೋ ರೋಡ್ ಬಂದು ಮಚ್ಚು ಡ್ಯಾಮ್ ಮೇಲೆ ಇರೋ ಬ್ರಿಡ್ಜ್. ಈ ಬ್ರಿಡ್ಜ್ ಕೂಡ ಒಂದ್ಸಲಿ ಬಿದ್ದೋಗಿತ್ತು, ಅಂದ್ರೆ ಭೂಕಂಪ ಆಗಿತ್ತು. ಇದು ಇಲ್ಲಿ ಆಕ್ಚುಲಿ ಅರ್ಥ್ಕ್ವೇಕ್ ಫೋಕಸಿಂಗ್ ಪಾಯಿಂಟ್ ಇದೆ. ಆ, ಯಾವಾಗಾದ್ರೂ ಜಾ ಭೂಕಂಪ ಆಗೋದಾದ್ರೆ ಇಲ್ಲೇ ಫಸ್ಟ್ ಆಗೋದು. ನಾವು ಹೋಗ್ತಾ ಇದೀವಲ್ಲ, ಇದೇ ಇದೇ ಒಂದು ಬ್ರಿಡ್ಜ್ ಫಸ್ಟ್ ಕಿತ್ತೋಗೋದು. ಆ, ಇದೆಲ್ಲ ಕಿತ್ತೋಗಿ ಇಲ್ಲಿ ಭೂಕಂಪ ಎಲ್ಲ ಆಗಿ ಜನ ಎಲ್ಲ ತುಂಬಾ ಸತ್ತೋಗಿ ಆ ಜಾಸ್ತಿನೇ ರಿಸ್ಕ್ ಆಗೋಗಿತ್ತು ಇಲ್ಲಿ. ಅದಾದ್ಮೇಲೆ ಸರ್ಕಾರ ಅನೌನ್ಸ್ ಮಾಡಿ ಇವ್ರಿಗೆ ಏನೇನ್ ಬೇಕೋ ಸವಲತ್ತುಗಳೆಲ್ಲ ಕೊಟ್ಟ ಮೇಲೆ ಇಲ್ಲಿನ ಜನ ಮತ್ತೆ ಅವರ ಜೀವನನ ಸುಧಾರಿಸ್ಕೊಂಡು ಅವ್ರವ್ರ ಜೀವನನ ರೂಪಿಸ್ಕೊಂಡಿದ್ದಾರೆ. ಇದು ಒಂಥರ ಧೂಳು ಪ್ರದೇಶ ಅಂತಾನೆ ಹೇಳ್ಬೋದು. ನಾನು ಇದೇ ಈ ಜಾಗಕ್ಕೆ ಧೂಳು ಪ್ರದೇಶ ಅಂತಾನೆ ಕರಿತೀನಿ. ಯಾಕಂದ್ರೆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದು ಟೈಲ್ಸ್. ಟೈಲ್ಸ್ ಅಂತಂದ್ರೆ ಮಣ್ಣಿಂದ ಮಾಡೋದಲ್ವಾ, ಹಾಗಾಗಿ ಇಲ್ಲಿ ಫೈನ್ ಡಸ್ಟ್ ಇರುತ್ತೆ. ಫೈನ್ ಡಸ್ಟ್ ಅಂದ್ರೆ ನಿಮ್ ಕಣ್ಣು ಕೂಡ ಕಾಣಿಸಲ್ಲ ಅಂತ ಡಸ್ಟ್ ಇರುತ್ತೆ. ಟೂ ಡೇಸ್ ಮನೆಯಲ್ಲಿ ಏನಾದ್ರು ಇಲ್ಲ ಅನ್ಕೊಳ್ರಿ, ಮನೆ ತುಂಬಾ ಭೂತ್ ಬಂಗ್ಲೆ ಆಗಿರುತ್ತೆ. ಯಾಕಂದ್ರೆ ಅಷ್ಟು ಡಸ್ಟ್ ಕೂತಿರುತ್ತೆ, ಪ್ರತಿಯೊಂದು ವಸ್ತು ಮೇಲೂ ಡಸ್ಟ್ ಕೂತಿರುತ್ತೆ. ಅದು ಅಲ್ದಂಗೆ ಅಷ್ಟು ಡಸ್ಟ್ ಇರುತ್ತೆ. ಈ ವಾತಾವರಣನು ಅಷ್ಟು ಪೊಲ್ಯೂಷನ್ ಮಾಡಿಟ್ಟಿದ್ದಾರೆ ಇಲ್ಲಿ. ಆದ್ರೂನು ಇಲ್ಲಿ ಪಟಾಕಿ ಹಚ್ಚೋದ್ ನೋಡ್ಬೇಕು ನೀವು. ಬೆಳಗ್ಗೆ ಅಷ್ಟೊತ್ತಿಗೆ ನೆಲಾನೇ ಕಾಣಿಸೋದಿಲ್ಲ, ಅಷ್ಟು ಪಟಾಕಿ ಹಚ್ತಾರೆ. ಒಂದೊಂದ್ಸಲ ಅನ್ಸುತ್ತೆ, ಇವ್ರಿಗೆ ಏನೋ ಬುದ್ಧಿ ಇದೆಯಾ ಇಲ್ವಾ, ಬೇಕಂತ ಮಾಡ್ತಾರ ಅಂದ್ರೆ. ಅವ್ರು ಯಾವ ತರ ಹೇಳ್ತಾರೆ ಅಂತಂದ್ರೆ, ನಾವು ಐವತ್ ಸಾವಿರ ಪಟಾಕಿ ಹಚ್ಚಿದ್ವಿ, ಒಂದ್ ಲಕ್ಷದ ಪಟಾಕಿ ಹಚ್ಚಿದ್ವಿ, ಆ ನಿನ್ನೆ ಐವತ್ ಸಾವಿರಕ್ ತಂದಿದ್ವಿ, ಇವತ್ ಐವತ್ ಸಾವಿರಕ್ ತಂದಿದ್ವಿ ಅಂತ ಅವರು ಅವರ ಒಪಿನಿಯನ್ ಶೇರ್ ಮಾಡ್ಕೋತಾ ಇರ್ತಾರೆ. ಅವಾಗ ನನ್ಗೊಂಥರ ಬೇಜಾರು ಆಗುತ್ತೆ, ಕೋಪನೂ ಬರುತ್ತೆ. ಅಲ್ಲ, ಇಷ್ಟು ಆಲ್ರೆಡಿ ಧೂಳಿದೆ, ಇಷ್ಟು ಪೊಲ್ಯೂಷನ್ ಇದೆ ನಾವಿರೋ ಏರಿಯಾದಲ್ಲಿ, ಇದೆಲ್ಲ ಬೇಕಾ? ಇಷ್ಟೆಲ್ಲ ಪಟಾಕಿ ಹಚ್ಚಿ ಪೊಲ್ಯೂಷನ್ ಮಾಡೋದ್ ಬೇಕಾ ಅಂತ ಅನ್ಸುತ್ತೆ. ಏನೇ ಆದ್ರೂ ಧೂಳ್ ಪ್ರದೇಶ ಬಿಟ್ಟು ಒಂದೆರಡು ದಿವಸ ಊರ್ಗ್ ಹೋಗ್ತಾ ಇರೋದಕ್ಕೆ ತುಂಬಾನೇ ಖುಷಿ ಆಗಿದೆ. ಬ್ಯಾಗ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಬಾಯ್ ಬಾಯ್.